ಹಿಲ್ಲೂರು ಎಂಬ ಪುಟ್ಟ ಗ್ರಾಮದಲ್ಲಿ ಕೃಷಿಕರಾದ ಶ್ರೀ ಗಣಪತಿ ಹೆಗಡೆ ಹಾಗೂ ದೇವಕಿ ದಂಪತಿಗಳ ಪುತ್ರರಾಗಿ 17/2/1983ರಲ್ಲಿ ಜನಿಸಿದ ತಾವು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ತಮ್ಮ ಹುಟ್ಟೂರಿನಲ್ಲಿಯೇ ಮುಗಿಸಿದ್ದೀರಿ. ನಂತರ PUCವರೆಗೆ ಯಲ್ಲಾಪುರದಲ್ಲಿ ಅಭ್ಯಸಿಸಿ ಬಾಲ್ಯದಿಂದಲೂ ತಮಗೆ ಅತ್ಯಂತ ಪ್ರೀತಿದಾಯಕವಾಗಿದ್ದ ಯಕ್ಷಗಾನ ಕ್ಷೇತ್ರದ ಭಾಗವತಿಕೆಯಲ್ಲಿ ಯಕ್ಷರಂಗದ ದಂತಕತೆ ದಿವಂಗತ ಗುಂಡ್ಮಿ ಕಾಳಿಂಗನಾವುಡರ ಭಾಗವತಿಕೆಯಿಂದ ಆಕರ್ಷಿತರಾಗಿ ಅವರೊಂದಿಗೆ ಶ್ರೇಷ್ಠ ಭಾಗವತರಾದ ವಿದ್ವಾನ್ ಗಣಪತಿ ಭಟ್ರ ಪದ್ಯಗಳನ್ನು ಕೇಳುತ್ತಾ ಯಕ್ಷಗಾನಕ್ಕೆ ಹೆಜ್ಜೆ ಇಡಲು ಪ್ರಾರಂಭಿಸಿದ್ದೀರಿ.
ಯಕ್ಷಗಾನದ ಅರಿಷ್ಟ ದೇವತೆ ಮಹಾಗಣಪತಿಯನ್ನು ಸ್ಮರಿಸಿ, ನನ್ನ ಕುಲದೇವರು ಮಹಾಗಣಪತಿಯನ್ನು ಸ್ಮರಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ತಲೆಬಾಗಿ, ವೇದಿಕೆಯ ಮುಂದೆ ಕುಳಿತಿರುವಂತಹ ಯಕ್ಷಗಾನದ ಅಭಿಮಾನಿ ದೇವತೆಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮೊದಲನೇದಾಗಿ ಮಾಡ್ತಾ ಇದ್ದೇನೆ. ಸನ್ಮಾನ ಪತ್ರದಲ್ಲಿ ಕೊನೆಯ ಒಂದು ಶಬ್ದ ನನಗೆ ಅತ್ಯಂತ ಸಂತೋಷವನ್ನು ಕೊಟ್ಟಂಥ ಒಂದು ಶಬ್ದ, ನಿಮ್ಮೂರು ಅಂಕೋಲಾದಲ್ಲಿ ಸನ್ಮಾನ ಅನ್ನುವುದು. ಪ್ರತಿಯೊಬ್ಬ ಕಲಾವಿದನಿಗೂ ಕೂಡ ಸನ್ಮಾನ ಎನ್ನುವುದು ಯಾಕೆ ಬೇಕು ಅಂದರೆ ಆ ಕಲಾವಿದನಿಗೆ ಜವಾಬ್ದಾರಿಯನ್ನು ಹೆಚ್ಚಿಸುವುದಕ್ಕಾಗಿ. ಇವತ್ತಿನ ಈ ಸನ್ಮಾನ ಇನ್ನೂ ಸಾಧಿಸುವುದಕ್ಕಿದೆ ಎನ್ನುವಂತಹ ಒಂದು ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಹೊರಿಸಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಎಲ್ಲ ಸಂಘಟಕರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬ ಕಲಾವಿದನಿಗೂ ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ, ವಿದೇಶಗಳಲ್ಲಿ ಎಲ್ಲ ಕಡೆಯಲ್ಲಿ ಸನ್ಮಾನ ಆದವಾಗ ಬಹು ಸಂತೋಷವಾಗ್ತದೆ. ಅದಕ್ಕಿಂತ ಹೆಚ್ಚು ನಮ್ಮ ಹುಟ್ಟೂರು ಮತ್ತು ನಮ್ಮ ತಾಲೂಕಿನಲ್ಲಿ ಆಗುವ ಸನ್ಮಾನ ಅದಕ್ಕಿಂತ ಭಿನ್ನವಾದಂಥ ಸಂತೋಷವನ್ನು ಕೊಡ್ತದೆ. ಇವತ್ತು ನನಗೆ ಅಂಕೋಲಾದಲ್ಲಿ ಈ ವೇದಿಕೆಯಲ್ಲಿ ಆಗುವುದು ಪ್ರಥಮ ಸನ್ಮಾನ. ಹಾಗಾಗಿ ಅತ್ಯಂತ ಸಂತೋಷದಾಯಕವಾದಂಥ ಈ ಸನ್ಮಾನವನ್ನು ನಾನು ಸ್ವೀಕರಿಸಿದ್ದೇನೆ. ಸನ್ಮಾನಿಸಿದ್ದಕ್ಕಾಗಿ ಪ್ರಶಾಂತ್ ಆಚಾರ್ಯ ಅಂಕೋಲಾ ಹಾಗೂ ಅವರ ಮಿತ್ರ ಬಳಗಕ್ಕೆ ನಾನು ಆಭಾರಿಯಾಗಿದ್ದೇನೆ. ದಕ್ಷಿಣ ಕನ್ನಡದಲ್ಲಿ ಹಾಗೂ ಉಡುಪಿಯಲ್ಲಿ ಯಕ್ಷಕಾಶಿ ಅಂದ ಕೂಡಲೇ ನೆನಪಾಗುವುದು ಕುಂದಾಪುರ. ನಮ್ಮ ಉತ್ತರ ಕನ್ನಡದಲ್ಲಿ ಅಂಕೋಲ ಯಕ್ಷಗಾನ ಕಾಶಿ.
ಮೊದಲು ನಮ್ಮ ಉತ್ತರ ಕನ್ನಡದಲ್ಲಿ ಅಂಕೋಲದಲ್ಲಿ ಆಗುವಷ್ಟು ಯಕ್ಷಗಾನ ಬೇರೆ ಎಲ್ಲೂ ಆಗ್ತಿರಲಿಲ್ಲ. ಈಗ ಕಾರಣಾಂತರಗಳಿಂದ ನಮ್ಮ ಅಂಕೋಲದಲ್ಲಿ ಡೇರೆ ಮೇಳಗಳ ಆಟಗಳು ಕೂಡ ಕಡಿಮೆಯಾಗಿವೆ. ಅದಕ್ಕೆ ಸಂಘಟಕರ ಕೊರತೆನೂ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಕಲೆ ಉಳಿಬೇಕು ಅಂತಾದರೆ ಕಲಾವಿದ ಉಳಿಬೇಕು, ಕಲಾವಿದ ಉಳಿಬೇಕು ಅಂತಾದರೆ ನಿಮ್ಮಂತಹ ಕಲಾಭಿಮಾನಿಗಳ ಪ್ರೋತ್ಸಾಹ ಬೇಕು. ಮತ್ತು ಕಾರ್ಯಕ್ರಮವನ್ನು ಸಂಘಟಿಸುವಂತಹ ಸಂಘಟಕರು ಕೂಡ ಅಷ್ಟೇ ಪ್ರಾಮುಖ್ಯ. ಕಾರ್ಯಕ್ರಮವನ್ನು ಸಂಘಟಿಸಿದ ಸಂಘಟಕರಿಗೆ ನಿಮ್ಮಂತಹ ಕಲಾಭಿಮಾನಿಗಳು ತನು ಮನ ಧನ ಇತ್ತು ಸಹಾಯವನ್ನು ಮಾಡಿದರೆ ಇಂತಹ ನೂರಾರು ಕಾರ್ಯಕ್ರಮಗಳನ್ನು ಸಂಘಟಿಸುವಂಥ ಶಕ್ತಿ ಅವರಿಗೆ ಬರ್ತದೆ. ನಮ್ಮ ಅಂಕೋಲಾದಲ್ಲಿ ಮೊದಲಿನ ವಿಜೃಂಭಣೆ ಹೇಗಿತ್ತೋ ಆ ವಿಜೃಂಭಣೆ ಪುನಃ ಮರುಕಳಿಸಲಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಸಂಘಟಿಸುವಂಥ ಶಕ್ತಿ ಸಂಘಟಕರಿಗೆ ನೀಡಲಿ. ಹಾಗೆ ನನ್ನಂತಹ ಅನೇಕ ಕಲಾವಿದರನ್ನು ಸನ್ಮಾನಿಸುವಂಥ ಶಕ್ತಿ ಮಹಾಗಣಪತಿ ತಮಗೆ ನೀಡಲಿ ಎನ್ನುವುದಾಗಿ ದೇವರಲ್ಲಿ ಕೇಳಿಕೊಳ್ಳುತ್ತಾ ಸನ್ಮಾನಿಸಿದ್ದಕ್ಕಾಗಿ ಇನ್ನೊಮ್ಮೆ ನಾನು ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ.
ವೇದಿಕೆ ಮೇಲಿರುವಂಥ ಫರ್ನಾಂಡಿಸ್ ರವರವರೇ ಹಾಗೂ ತೊರಕೆಯವರೇ, ಸನ್ಮಾನವನ್ನು ಸ್ವೀಕರಿಸಿರುವಂಥ ನನ್ನ ಆತ್ಮೀಯ ಮಿತ್ರರಾಗಿರುವಂಥ ರಾಮಕೃಷ್ಣ ಹೆಗಡೆಯವರೇ ಹಾಗೂ ಕಾರ್ಯಕ್ರಮದ ಸಂಯೋಜಕರಾಗಿರುವಂಥ ಪ್ರಶಾಂತ್ ಆಚಾರ್ಯ ಹಾಗೂ ರವಿ ಅಣ್ಣನವರೇ, ಸೇರಿರುವಂಥ ಎಲ್ಲ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ತಲೆಬಾಗಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇದೊಂದು ಸಂಭ್ರಮದ ಕ್ಷಣ. ಯಾಕಂದರೆ ರಾಮಣ್ಣ ಹೇಳಿದಾಗೆ ನಾವು ಯಕ್ಷಗಾನ ರಂಗಭೂಮಿಯಲ್ಲಿ ಸಾಧನೆ ಮಾಡಿ ಎಲ್ಲೆಲ್ಲೋ ಸನ್ಮಾನವಾಗಿ ನಮ್ಮನ್ನು ಗುರುತಿಸುವುದಕ್ಕಿಂತ ನಮ್ಮ ಊರಿನಲ್ಲಿ ನಮ್ಮನ್ನು ಗುರುತಿಸಿದ್ದಾರೆ ಎಂಬುದೇ ಇದು ದೊಡ್ಡ ಸೌಭಾಗ್ಯ. ಅಂಥ ಒಂದು ಸೌಭಾಗ್ಯಕ್ಕೆ ನಮ್ಮ ಮಿತ್ರರಾಗಿರುವಂಥ ರಾಮಕೃಷ್ಣ ಹೆಗಡೆಯವರು ಇವತ್ತು ಭಾಜನರಾಗಿದ್ದಾರೆ. ದೇವರವರಿಗೆ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ಉತ್ತುಂಗ ಶಿಖರದತ್ತ ಏರಲಿ. ನಿಮ್ಮ ಕಂಠಸಿರಿಯಿಂದ ಅನೇಕ ಅಭಿಮಾನಿ ಬಂಧುಗಳ ರನ್ಮನದಲ್ಲಿ ಶಾಶ್ವತವಾಗಿ ನೆಲೆಯಾಗಿ ನಿಲ್ಲಿ. ಯಕ್ಷಗಾನ ರಂಗಭೂಮಿಯಲ್ಲಿ ನಿಮ್ಮಿಂದ ಇನ್ನಷ್ಟು ಹೊಸತು ಹಳೆತು ಸಮ್ಮಿಶ್ರಿತವಾದ ಗಾನಸಿರಿ ಒದಗಿ ಬರಲಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ಳುತ್ತಾ ನಮ್ಮ ಆತ್ಮೀಯ ಮಿತ್ರನಿಗೆ ಶುಭಾಶಯವನ್ನು ಹಾರೈಸ್ತಾ ಇದ್ದೇನೆ. ಹಾಗೆ ಇಂಥ ಒಂದು ಸಂಭ್ರಮದ ಕ್ಷಣದಲ್ಲಿ ಭಾಗಿಯಾಗುವಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ಈ ಒಂದು ಕಾರ್ಯಕ್ರಮದ ಸಂಯೋಜಕರಿಗೆ, ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಈ ಕಾರ್ಯಕ್ರಮ ಜುಲೈ 27ನೇ ತಾರೀಕಿನಂದು ಆಗಬೇಕಿತ್ತು,
21.
21. ಆದರೆ ಇಲ್ಲಿಯ ನಡೆದಂಥ ಅವಘಡ ಅನಾಹುತದಿಂದ ಅದು ಮುಂದೋಗ್ತಾ ಮುಂದೋಗ್ತಾ ಅಂತೂ ಜುಲೈ 30ಕ್ಕೆ ಆಗುವಂಥ ಒಂದು ಅನಿವಾರ್ಯತೆ ಬಂತು. ಇವತ್ತು ಒಂದು ಹೆದರಿಕೆ ಇತ್ತು, ಕಾರ್ಯಕ್ರಮ ಹೇಗಾಗ್ತದೋ ಏನಾಗ್ತದೋ. ಯಾಕಂದರೆ ಪ್ರಶಾಂತ್ ಅಣ್ಣ ಸಾಮಾನ್ಯ ನನಗೊಂದು 30-40 ಫೋನ್ ಮಾಡಿರಬಹುದು, ಎಂತ ಮಾಡೋದು ಮರ, ಏನು ಮಾಡೋದು ಅಂತೇಳಿ. ಆ ದೇವತಾ ಅನುಗ್ರಹದಿಂದ ಇವತ್ತು ಯಾವುದೇ ಒಂದು ವರುಣನ ಅವಕೃಪೆ ಇಲ್ಲದೆ ಎಲ್ಲವೂ ಸಾಂಗೋಪಸಾಂಗವಾಗಿ ನೆರವೇರ್ತಾ ಉಂಟು. ಇದು ಆ ದೇವರ ಅನುಗ್ರಹ ಎಂಬುದಾಗಿ ಮತ್ತೊಮ್ಮೆ ಭಾವಿಸಿಕೊಳ್ಳುತ್ತಾ, ತೊರ್ಕೆಯವರು ಹೇಳಿದ ಹಾಗೆ ಸಂಘಟಕರಿಗೆ ನೀವೆಲ್ಲ ಬೆನ್ನೆಲುಬಾಗಿ ನಿಲ್ಲಬೇಕು. ನೀವೆಲ್ಲ ಬೆನ್ನೆಲುಬಾಗಿ ನಿಂತರೆ ನಮ್ಮಂಥ ಕಲಾವಿದರ ಬದುಕು ಹಸನಾಗ್ತದೆ, ಕಲೆ ಶಾಶ್ವತವಾಗಿ ಉಳಿಯುತ್ತದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರೋತ್ಸಾಹ ಸಹಕಾರವನ್ನು ಸಂಘಟಕರಿಗೆ, ಕಲಾವಿದರಿಗೆ ನೀಡಿ ಎಂಬುದಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.
ಧನ್ಯವಾದ.